ಇದು ಸತ್ಯಭಾಮ ಸಂಚಿಕೆ ಐವತ್ತೈದು. ಹೀಗೆ ದಿನಗಳು ಕಳೆದವು. ಅಂದು ಸ್ಫೂರ್ತಿಗೆ ಆಫೀಸಿಗೆ ಹೋಗಲು ಇದ್ದುದರಿಂದ ತನ್ನ ತವರು ಮನೆಗೆ ಬಂದಿದ್ದಳವಳು. ತುಂಬ ದಿನಗಳ ನಂತರ ಮಗಳನ್ನು ನೋಡಿ ಜಿತೇಂದ್ರ ದಂಪತಿಗಳಿಗೆ ತುಂಬ ಸಂತಸವಾಗಿತ್ತು. ತವರು ಮನೆಯಲ್ಲಿ ಕೆಲವು ದಿನ ಇದ್ದು ಬರಲು ರಾಮಕೃಷ್ಣ ದಂಪತಿಗಳು ಸ್ಫೂರ್ತಿಗೆ ಹೇಳಿದ್ದರು. ಅವರಿಗೂ ಮಗಳಿದ್ದಾಳೆ ಅಲ್ಲವೇ? ಜಿತೇಂದ್ರ ದಂಪತಿಗಳ ಭಾವನೆ ಅವರಿಗೂ ಅರ್ಥವಾಗದಿರುವುದೇ? ಸ್ಫೂರ್ತಿಗೆ ರಜಾ ಇರುವ ದಿನ ಅವಳನ್ನು ಹೊರಗೆ ಸುತ್ತಾಡಿಸಲು ಕರೆದುಕೊಂಡು ಹೋಗಿದ್ದ ಸತ್ಯಜಿತ್. ಅಂದು ರಾತ್ರಿ ಸತ್ಯಜಿತ್, ಭಾಮಾ ಹಾಗೂ ಸ್ಫೂರ್ತಿ ನೈಟ್ ಡ್ರೈವಿಗೆ ಹೋಗಿದ್ದರು. ಸತ್ಯಜಿತ್ಗೂ ಈಗ ರಾತ್ರಿ ಹೊತ್ತು ನೈಟ್ ಡ್ರೈವ್ ಹೋಗುವುದು, ಐಸ್ ಕ್ರೀಮ್ ತಿನ್ನುವುದು ಇಷ್ಟವಾಗುತ್ತಿತ್ತು. ಕಳೆದ ಬಾರಿ ಹೀಗೆ ನೈಟ್ ಡ್ರೈವ್ ಹೋಗಿದ್ದಾಗ ಭವಿಷ್ ಸಹ ಇದ್ದನಲ್ಲವೇ? ಈಗ ಅವನ ಅನುಪಸ್ಥಿತಿ ಸ್ಫೂರ್ತಿಗೆ ನೋವುಂಟು ಮಾಡಿತ್ತು. ಆದರೆ ತನ್ನ ನೋವನ್ನು ಯಾರಲ್ಲಿಯೂ ಹೇಳಲಾರಳು ಅವಳು. ತನ್ನಿಂದ ತನ್ನ ಅಣ್ಣ ಹಾಗೂ ಭಾಮಾರ ಸಂತೋಷವನ್ನು ಏಕೆ ಹಾಳು ಮಾಡಬೇಕು ಎಂಬ ಯೋಚನೆ ಅವಳದು. ಆದರೆ ಭಾಮಾದಾಗಲೇ ತನ್ನ ಅತ್ತಿಗೆಯ ಮೊಗಭಾವವನ್ನು ಗಮನಿಸಿದ್ದಳು. ಅಣ್ಣನ ನೆನಪಾಯ್ತಾ? ನೇರವಾಗಿ ಕೇಳಿದಾಗ ಇಲ್ಲ ಎನ್ನಲಾಗಲಿಲ್ಲ ಸ್ಫೂರ್ತಿಗೆ. ಹೌದು ಎಂಬಂತೆ ತಲೆ ಆಡಿಸಿದಳು. ಅವಳನ್ನು ಬಿಗಿಯಾಗಿ ಆಲಂಗಿಸಿದವಳು, ಅಣ್ಣ ಬೇಗ ಬರ್ತಾನೆ ಅತ್ತಿಗೆ, ಬೇಜಾರು ಮಾಡಬೇಡಿ ಆಯ್ತಾ? ಅವನಿಗೆ ಸಹ ನಿಮ್ಮ ನೆನಪಾಗ್ತಿರ್ಬೋದು. ನಾವೆಲ್ಲ ಇದ್ದೇವೆ ನಿಮ್ಮೊಟ್ಟಿಗೆ. ನೀವು ಹೀಗೆ ಕೂತ್ಕೊಂಡ್ರೆ ನಿಮ್ಮಣ್ಣನಿಗೆ ಸಹ ಬೇಜಾರಾಗ್ತದೆ ಎಂದಳು. ಅವಳ ಮಾತಿಗೆ ಕಿರುನಗೆ ಬೀರಿದವಳು, ಹಾಂ ಭಾಮ, ನೀನು ಹೇಳ್ತಿರೋದು ನಿಜ. ನಾನು ಖುಷಿಯಾಗಿದ್ದೀನಿ. ನಿಮ್ಮಣ್ಣ ನಮ್ಮಣ್ಣ ಇಬ್ಬರು ಖುಷಿಯಾಗಿರ್ತಾರೆ ಆವಾಗ. ಈಗ ಸ್ವಲ್ಪ ಹೊತ್ತು ವಾಕ್ ಮಾಡಿ ಆಮೇಲೆ ಮನೆಗೆ ಹೋಗೋಣ ಎಂದಳು ಸ್ಫೂರ್ತಿ. ಅವರಿಬ್ಬರ ಸ್ನೇಹ ಅನ್ಯೋನ್ಯತೆ ಕಂಡು ಸತ್ಯಜಿತ್ಗೂ ಸಂತಸವಾಗಿತ್ತು. ಅವನು ಎಂದಿಗೂ ತನ್ನ ಮದುವೆ ಬಗ್ಗೆಯಾಗಲಿ ಜೀವನ ಸಂಗಾತಿಯ ಬಗ್ಗೆಯಾಗಲಿ ಕನಸು ಕಂಡವನಲ್ಲ. ಆದರೆ ಭಾಮ ಅವನ ಜೀವನಕ್ಕೆ ಬಯಸದೆ ಬಂದವಳು. ಅವನ ಹೃದಯದಲ್ಲಿ ಪ್ರೀತಿ ಎಂಬ ದೀಪ ಬೆಳಗಿದ ದೇವತೆ ಅವಳು. ಮನೆಯವರ ಮೇಲೆ ಅವಳು ತೋರುವ ಪ್ರೀತಿ, ಕಾಳಜಿ, ಅವಳ ನೇರನುಡಿ, ಅವಳ ದನಿ, ಅವಳ ಹಾಡು, ಅವಳ ಭಾಷೆ ಅವನನ್ನು ಅವಳೆಡೆಗೆ ಸೆಳೆದಿತ್ತು. ಒಮ್ಮೆ ಆಕಾಶದತ್ತ ದಿಟ್ಟಿಸಿದ. ಹುಣ್ಣಿಮೆಯ ಚಂದಿರ ಅವನನ್ನು ನೋಡಿ ನಕ್ಕಂತೆ ಭಾಸವಾಯಿತವನಿಗೆ. ನಕ್ಷತ್ರಗಳು ಎಂದಿಗಿಂತಲೂ ತುಸು ಹೆಚ್ಚೇ ಹೊಳೆಯುತ್ತಿವೆ ಎಂದನಿಸಿತವನಿಗೆ. ತನ್ನ ಯೋಚನೆಗೆ ತಾನೇ ನಕ್ಕವ ಭಾಮಳತ್ತ ನೋಡಿದ. ಏನು ಎಂಬಂತೆ ಅವನತ್ತ ನೋಡಿದಳು. ಏನಿಲ್ಲ ಎಂಬಂತೆ ತಲೆಯಾಡಿಸಿದವ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ. ಸ್ಫೂರ್ತಿ ಮತ್ತು ಭಾಮ ಕಾರನ್ನೇರಿದ ನಂತರ ಕಾರು ಚಲಾಯಿಸಿದ. ಸ್ಫೂರ್ತಿ ತನ್ನ ಗಂಡನ ಮನೆಗೆ ಮರಳಿದ್ದಳು. ಸತ್ಯಜಿತ್ಗೆ ಬೆಂಗಳೂರಿನಲ್ಲಿ ಮೀಟಿಂಗ್ ಇದ್ದ ಕಾರಣ ಅವನು ಬೆಂಗಳೂರಿಗೆ ಹೋಗಿದ್ದ. ಅಲ್ಲಿ ಕೆಲವು ಕೆಲಸಗಳನ್ನು ಮಾಡಿ ಮುಗಿಸಬೇಕಾದುದರಿಂದ ನಾಲ್ಕು ದಿನ ಅಲ್ಲಿಯೇ ಇರಬೇಕಿತ್ತು ಅವನು.
ಅವನು ಹೋದ ನಂತರ ಭಾಮಾಳಿಗೆ ಅವನ ನೆನಪು ಅತಿಯಾಗಿ ಕಾಡುತ್ತಿತ್ತು. ಬಾಲ್ಕನಿಯಲ್ಲಿ ತೂಗುಯ್ಯಾಲೆಯಲ್ಲಿ ಕುಳಿತು ಕಣ್ಣು ಮುಚ್ಚಿದವಳು, ನಾನು ಯಾವಾಗಲೂ ಹೀಗೆ ಕೂತ್ಕೊಂಡು ಕಣ್ಣು ಮುಚ್ಚಿದ ಮೇಲೆ ಮಂಗಣ್ಣ ನನ್ನ ಮುಂದೆ ಬರ್ತಿದ್ದ. ಕಣ್ಣು ಬಿಟ್ಟಾಗ ಕಣ್ಣು ದೊಡ್ಡದು ಮಾಡಿ ನಿಂತಿರ್ತಿದ್ದ. ಅವ ಜೋರು ಮಾಡಿದರೆ ಸಹ ಮುಖ ಉಮ್ಮಂತ ಇಟ್ಟರೆ ಸಹ ಪ್ರಶ್ನೆ ಇಲ್ಲ, ನನ್ನೆದುರು ಅವ ಇದ್ದರೆ ಸಾಕಿತ್ತು ಎಂದುಕೊಂಡವಳು ಮೆಲ್ಲಗೆ ಕಣ್ತೆರೆದಾಗ ಸತ್ಯಜಿತ್ ಅವಳ ಮುಂದೆ ಇರಲಿಲ್ಲ. ಅವಳ ಮೊಗ ಬಾಡಿದ ಪುಷ್ಪದಂತಾಗಿತ್ತು. ಈಗವ ಇಲ್ಲಲ್ಲ, ನನಗೆಂಥದೋ ಆಗ್ತದೆ. ಮದುವೆಯಾದ ನಂತರ ಮಂಗಣ್ಣ ಹೀಗೆ ನನ್ನನ್ನೊಬ್ಬಳೇ ಬಿಟ್ಟು ಎಲ್ಲಿ ಸಹ ಹೋಗಿರಲಿಲ್ಲ. ಈಗ ಮನೆಯಲ್ಲಿ ಅತ್ತೆ ಮಾವ ಇದ್ದರೂ ಸಹ ಒಬ್ಬಳೇ ಇದ್ದ ಹಾಗೆ ತೋರ್ತದೆ. ಮೊದಲು ಇವನನ್ನು ನೋಡುವ ಮೊದಲು ನಾ ಸರಿ ಇದ್ದೆ, ಆದರೆ ಈಗ ನಾನು ಸಹ ಚೇಂಜ್ ಆಗಿದ್ದೇನೆ. ಹಾಗೆ ಆ ಮಂಗಣ್ಣ ಸಹ. ಅವ ಮೊದಲಿನ ಹಾಗೆ ಜಾಸ್ತಿ ಸಿಟ್ಟು ಮಾಡೋದಿಲ್ಲ, ಮತ್ತು ಆಗಾಗ ಕಳ್ಳರ ಹಾಗೆ ಕದ್ದು ನೋಡ್ತಿರ್ತಾನೆ. ಅವನ ಕಣ್ಣು ಆಗ ಶೈನಿಂಗ್ ಶೈನಿಂಗ್ ಇರ್ತದೆ, ತುಂಬ ಚಂದ ಕಾಣ್ತಾನೆ ಮಂಗಣ್ಣ ಎಂದುಕೊಂಡವಳ ತುಟಿ ಅರಳಿತು. ನಾನಿವತ್ತು ಮಂಗಣ್ಣನನ್ನು ತುಂಬ ನೆನಪು ಮಾಡ್ತಿದ್ದೇನೆ ಎಂದುಕೊಂಡು ಆಕಾಶದತ್ತ ನೋಟ ಹರಿಸಿದವಳು, ಅವಾಗಾಗ ಹೀಗೆ ಆಕಾಶ ನೋಡಿ ನಿಲ್ತಾನೆ. ಚಂದ್ರ ಮತ್ತು ನಕ್ಷತ್ರ ಬಿಟ್ಟರೆ ಬೇರೆಂತ ಕಾಣುವುದಿಲ್ಲಲ್ಲ, ಮತ್ತವೆಂತ ನೋಡ್ತಿರ್ಬೋದು. ಮಂಗಳೂರಲ್ಲಾದರೆ ಟೆರೆಸ್ನಲ್ಲಿ ನಿಂತು ನೋಡಿದರೆ ವಿಮಾನ ಹೋಗುವುದು ಕಾಣ್ತಿತ್ತು ಎಂದುಕೊಂಡವಳು ಕೋಣೆಗೆ ಬಂದು ಮಂಚದಲ್ಲಿ ಅಂಗಾತ ಮಲಗಿದಳು. ಸತ್ಯಜಿತ್ಗೂ ಭಾಮಾಳ ನೆನಪು ಅತಿಯಾಗಿ ಕಾಡುತ್ತಿತ್ತು. ಆದರೂ ತಾನು ಹೋದ ಕೆಲಸದತ್ತ ಗಮನ ಹರಿಸಿದ. ರಾತ್ರಿ ನಿದ್ದೆ ಬರದೆ ಮೊಬೈಲ್ ಕೈಯಲ್ಲಿ ಹಿಡಿದವ ಅವಳು ತನಗೆ ಕರೆ ಮಾಡಿದ್ದಾಳೆಯೇ ಎಂದು ನೋಡಿದ. ಈ ಕಾಡಮ್ಮ ಏನು ಮಾಡ್ತಿದ್ದಾಳೋ ಏನೋ, ನಾನಿಲ್ಲಿ ಅವಳನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದೀನಿ, ಆದರೆ ಅವಳಿಗೆ ನನ್ನ ನೆನಪೇ ಇಲ್ಲ, ಒಂದು ಕಾಲ್ ಕೂಡ ಮಾಡಿಲ್ಲ ಎಂದುಕೊಂಡವ ಕಿಟಕಿಯ ಪರದೆ ಸರಿಸಿ ಆಕಾಶವನ್ನು ದಿಟ್ಟಿಸುತ್ತಾ ನಿಂತ. ಅವಳು ತನಗೆ ಕರೆ ಮಾಡಲಿಲ್ಲ ಎಂದು ಬೇಸರಗೊಂಡವ ಬೆಂಗಳೂರಿಗೆ ತಲುಪಿದ್ದೇನೆ ಎಂದು ತಿಳಿಸಲು ಸಹ ಅವಳಿಗೆ ಕರೆ ಮಾಡಿರಲಿಲ್ಲ, ಸಂದೇಶವೂ ಕಳುಹಿಸಿರಲಿಲ್ಲ ಎಂಬ ವಿಷಯ ಮರೆತಿದ್ದಾನೆ. ಕಾಡಮ್ಮ ಇದ್ದಿದ್ರೆ ವಟ ವಟ ಮಾತಾಡ್ತಿದ್ಲು. ಮೊದಲೆಲ್ಲ ಮೌನವಾಗಿರೋಕೆ ಇಷ್ಟಪಡ್ತಿದ್ದವನು ನಾನು. ಅವಳ ಮಾತು ಕೇಳಿದಾಗಲೆಲ್ಲ ಅಸಮಾಧಾನ ಮೂಡ್ತಿತ್ತು. ಆದರೆ ಈಗ ಅವಳ ಮಾತು ಕೇಳದೆ ಜೀವನ ಬರೀ ಶೂನ್ಯ ಅನಿಸುತ್ತದೆ. ನಾನು ಬಾಲ್ಕನಿಯಲ್ಲಿ ನಿಂತು ಹೀಗೆ ಆಕಾಶದತ್ತ ನೋಡುವಾಗಲೆಲ್ಲ ಮಲಗುವುದಿಲ್ವಾ ಅಂತ ಕೇಳ್ತಿದ್ಲು ಎಂದುಕೊಂಡವ ಮೊಬೈಲ್ನಲ್ಲಿದ್ದ ಅವಳ ಫೋಟೋವನ್ನು ನೋಡಿದ. ಅದು ಅವನ ಮದುವೆ ಫೋಟೋ. ನನ್ನ ಮುಖದಲ್ಲಿ ನಗುವಿಲ್ಲ, ಆದರೆ ನಿನ್ನ ಮುಖದಲ್ಲಿ ಎಷ್ಟು ನಿಷ್ಕಲ್ಮಶವಾದ ನಗು. ಯಾವಾಗಲೂ ಹೀಗೆ ನಗ್ತಾ ಇರು ಕಾಡಮ್ಮ. ಒಂದು ದಿನ ನಿನ್ನನ್ನು ಬಿಟ್ಟಿರಲು ಕಷ್ಟವಾಗ್ತದೆ, ಇನ್ನು ಮೂರು ದಿನ ಹೇಗೆ ಇರುವುದು ಎಂದೇ ಯೋಚನೆಯಾಗಿದೆ ಎಂದು ಮನದಲ್ಲೇ ನುಡಿದ. ಅತ್ತ ತನ್ನ ಮೊಬೈಲ್ ನೋಡಿದ ಭಾಮ ಸತ್ಯಜಿತ್ನ ಕರೆ ಬಾರದೇ ಇದ್ದುದರಿಂದ ಈ ಮಂಗಣ್ಣ ಎಂಥ ಜನ ಮಾರೆ, ಹೋದವ ಅಲ್ಲಿ ಮುಟ್ಟಿದ ಮೇಲೆ ನನಗೆ ಫೋನ್ ಮಾಡಲಿಲ್ಲ, ನನ್ನ ನೆನಪೇ ಇಲ್ಲ ಅವನಿಗೆ. ಇಲ್ಲಿದ್ದರೆ ನಾನು ಚೊರೆ ಮಾಡ್ತೇನಲ್ಲ, ಈಗ ಅಲ್ಲಿ ಒಬ್ಬನೇ ಸಮಾಧಾನದಿಂದ ಮಲಗಿದ್ದಾನೆ ಕಾಣ್ತದೆ. ಇನ್ನು ಸಹ ಮೂರು ದಿವಸ ಹೇಗೆ ಇಲ್ಲಿ ನಿಲ್ಲೋದು ಮಾರೆ ಎಂದುಕೊಂಡು ವಾಟ್ಸಪ್ ತೆರೆದವಳೇ ಅವನಿಗೆ ಗುಡ್ ನೈಟ್ ಸರ್ ಎಂದು ಸಂದೇಶ ಕಳುಹಿಸಿದಳು. ಭಾಮಾಳ ನೆನಪಿನಲ್ಲಿ ಕಳೆದು ಹೋದವನನ್ನು ಎಚ್ಚರಿಸಿದ್ದು ಅವಳಿಂದ ಬಂದ ಸಂದೇಶ. ಅವಳ ಸಂದೇಶವನ್ನು ಕಂಡವನ ಮೊಗವರಳಿತು. ಕಾಡಮ್ಮ, ಹಾಗಾದರೆ ನೀನು ಕೂಡ ನನ್ನನ್ನು ಮಿಸ್ ಮಾಡ್ಕೋತಿದ್ಯಾ ಅಲ್ವಾ? ನಾನು ಈಗಲೇ ನಿನಗೆ ರಿಪ್ಲೈ ಮಾಡಲ್ಲ. ತಕ್ಷಣ ರಿಪ್ಲೈ ಮಾಡಿದರೆ ನಾನು ನಿನ್ನನ್ನು ಮಿಸ್ ಮಾಡ್ಕೋತಿರೋದು ನಿನಗೆ ಗೊತ್ತಾಗ್ಬಿಡುತ್ತೆ. ನಿನ್ನ ಮೇಲೆ ನನಗೆ ಪ್ರೀತಿಯಾಗಿದೆ ಭಾಮ. ಇಷ್ಟು ದಿನ ಆ ಪ್ರೀತಿ ಹೇಳಲು ನನ್ನ ಈಗೋ ಅಡ್ಡ ಬರ್ತಿತ್ತು, ಆದರೆ ಇನ್ನು ನನ್ನಿಂದ ಆಗಲ್ಲ. ಮನೆಗೆ ಬಂದ ಮೇಲೆ ಮೊದಲು ನಿನ್ನ ಹತ್ರ ನನ್ನ ಪ್ರೀತಿ ವಿಷಯ ಹೇಳಿ ಮನಸ್ಸು ಹಗುರ ಮಾಡ್ಕೋತೀನಿ ಎಂದು ಅವಳ ಫೋಟೋಗೆ ತುಟಿ ಒತ್ತಿದವ ಕೆಲವು ನಿಮಿಷಗಳ ನಂತರ ಅವಳಿಗೆ ಗುಡ್ ನೈಟ್ ಎಂದು ಸಂದೇಶ ಕಳುಹಿಸಿದ. ಮರುದಿನ ಆಫೀಸಿಗೆ ಹೋದಾಗ ಅವಳ ಮನಸ್ಥಿತಿ ಅರಿತ ಆಶಾ, ಭಾಮ, ನಿನಗೆ ಸರ್ ಮೇಲೆ ಲವ್ ಆಗಿದೆ, ನೀನದನ್ನು ಒಪ್ಪು ಮಾರೈತಿ, ಆಗ ಎಲ್ಲ ಸರಿಯಾಗ್ತದೆ, ಸರ್ಗೆ ಸಹ ನಿನ್ನ ಮೇಲೆ ಲವ್ ಉಂಟು ಎಂದು ಅವಳಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಿದಳು. ಓ ಆಶಾ, ನಿನಗೆ ಬೇರೆ ಕೆಲಸ ಇಲ್ಲನಾ? ಇವಳ ಹತ್ರ ಮಾತಾಡಿ ಎಂಥ ಪ್ರಯೋಜನ ಇಲ್ಲ ಮಾರೈತಿ, ಇವಳಿಗೆ ಎಂತ ಸಹ ಗೊತ್ತಾಗೋದಿಲ್ಲ. ಇವಳಿಗೆ ಹೇಳಿ ಹೇಳಿ ಸುಮ್ಮನೆ ನಿನ್ನ ಬಾಯಿ ಬಚ್ಚುತ್ತದೆ ಅಷ್ಟೆ, ಬೇರೆಂತ ಆಗಲಿಕ್ಕಿಲ್ಲ. ಇವಳ ಸಂಗತಿ ಜಾಸ್ತಿ ಆಲೋಚನೆ ಮಾಡಿದರೆ ತಲೆ ಕೂದಲು ಬಿಳಿಯಾಗ್ತದೆ. ಇಲ್ಲಿ ನೋಡ, ನನಗೆ ಬಿಳಿ ಕೂದಲು ಬಂದಿದೆ ಎಂದು ತನ್ನ ಬಿಳಿ ಕೂದಲನ್ನು ಅವಳಿಗೆ ತೋರಿಸಿದ ಮಿಥುನ್. ಇವರಿಬ್ಬರು ಲವ್ ಮಾಡೋ ವಿಷಯ ಇವರಿಗೆ ಅರ್ಥವಾಗಿ ಮತ್ತಿಬ್ಬರಿಗೆ ಮಗು ಆಗುವಾಗ ನಮ್ಮ ಮಕ್ಕಳಿಗೆ ಮದುವೆ ಪ್ರಾಯ ಆಗಿರ್ತದೆ. ಆಫೀಸ್ನಲ್ಲಿದ್ದೇವೆ ಎಂಬುದನ್ನು ಮರೆತು ನುಡಿದ ಮಿಥುನ್. ಅವನ ಮಾತಿಗೆ ಆಶಾಳ ಮೊಗ ನಾಚಿಕೆಯಿಂದ ಕೆಂಪಾದರೆ ಅವನತ್ತ ಉರಿನೋಟ ಬೀರಿದ ಭಾಮ, ಎಂತ ಚೊರೆ ಮಾರೆ ನಿಂದು, ಇದು ಆಫೀಸ್ ಅಂತ ನೆನಪುಂಟ ನಿಂಗೆ ಎಂದು ಮಿಥುನ್ಗೆ ಗದರಿದವಳು, ಆಶಾ, ನಿನ್ನ ಮನೆಯಲ್ಲಿ ಬೇಗ ಇವನ ಸಂಗತಿ ಹೇಳೋದು ಒಳ್ಳೆಯದು, ಇವನಿಗೆ ಅಪ್ಪ ಆಗಲಿಕ್ಕೆ ಅರ್ಜೆಂಟ್ ಜಾಸ್ತಿ ಎಂದು ಆಶಾಳಿಗೆ ಹೇಳಿದಳು. ಅವಳ ಮಾತಿಗೆ ಆಶಾಳಿಗೆ ಮುಜುಗರವಾದರೆ ಮಿಥುನ್ ಆಶಾಳತ್ತ ನೋಡಿ ತುಂಟನಾಗಿ ಬೀರಿದ. ಮುಂದುವರಿಯುವುದು.